ಏ ಮಾ ಏ ಮಾರ್ತ್ ನೋಡಲಿ, ಮಾರ್ತಿಗೆ ಬಿಸ್ಲೇರ್ ನೀರ್
ಇದೀಗ ತಾನೇ ಆಗಮಿಸಿರುವಂತಹ ಖ್ಯಾತ ಜ್ಯೋತಿಷರಾಗಿರುವಂತಹ ಪವನ್ ಪಂಡಿತ್ ಉಪಾಧ್ಯಾಯ ಅವರಿಗೆ ವೇದಿಕೆ ಪರವಾಗಿ ಸನ್ಮಾನಿಸಿ ಅವರನ್ನ ಗೌರವಿಸ್ತಾ ಇದ್ದಾರೆ. ಒಂದು ರೋಚಕವಾದಂತಹ ಪಂದ್ಯಕ್ಕೆ ಸಾಕ್ಷಿ ಆಗುವಂತಹ ಪಂದ್ಯ.
ಐನಾಪುರದಾಗ ಆಡ್ತೈತ ಐದ್ ನಂಬರ್ದವ.
ಬಿಸಿ ರಮೇಶ್ ಅಕಾಡೆಮಿ ಹಾರುಗೇರಿ ವಿರುದ್ಧ
ಕೈ ಇಂಜರಿ ಆಗಿತ್ತ, ಎರಡ್ ಸಲ ಇಂಜರಿ ಆಗಿತ್ತ ಅಂದ.
ಮಹಾಲಕ್ಷ್ಮಿ ನಿಡಗುಂದಿ.
ಕೈ ಇಂಜರಿ ಆಗಿತ್ತ ಅಂದ.
ನಿಡಗುಂದಿ ಮೂಲದ ಆಟಗಾರನೇ ನಿಡಗುಂದಿ ವಿರುದ್ಧ ತೊಡೆ ತಟ್ತಾ ಇದ್ದಾರೆ. ಕಬಡ್ಡಿಯಲ್ಲಿ ಏನ್ ಬೇಕಾದ ಆಗ್ಬಹುದು.
ಪಾಯಿಂಟ್ ಆಗೈತಿ, ಪಾಯಿಂಟ್ ಆಗೈತಿ.
ಏ ಏ ಏ ನೀವು ಮಾತಾಡ ಬರಕನ್ನ ಇದ್ದೀರೇನ? ಒಂದ್ ನಿಮಿಷ.
ಹೌದು,
ಒಳ್ಳೆ ರೀತಿ ನಿಮ್ಮ ಆಟವನ್ನ ಆಡಿ. ನಿಮ್ಮ ಆಟ ನೋಡಕ್ ಎಲ್ಲ ಊಟ ನಿದ್ದೆ ಬಿಟ್ಟು ಕೂತಿದ್ದಾರೆ. ಒಂದ್ಸಲ ಎಲ್ರು ಚಪ್ಪಾಳೆ ಕೊಡ್ರಿ, ಜೋರ ಚಪ್ಪಾಳೆ ಎಲ್ಲ ಆಟಗಾರರಿಗೆ. ಸಾಕಷ್ಟು ಪಂದ್ಯಾಟದಲ್ಲಿ ಕೂಡಿ ಆಡಿದಂತ ಆಟಗಾರರು ಇವತ್ತು ಎದುರಾಳಿ ಪಾಳ್ಯದಲ್ಲಿ ಕಾಣ್ತಾ ಇದ್ದಾರೆ, ತೊಡೆ ತಟ್ತಾ ಇದ್ದಾರೆ.
ಗ್ಯಾಲರಿ ಮಾಲೀಕರು ಡಾಂಗೆ ಅವರು ಡಾಂಗೆ ಅವರು ಇದಾರಿ. ಒಂದ್ ನಿಮಿಷ, ಯಾರ ಒಂದ್ ನಿಮಿಷ ಬಂದೋಗಿ.
ಬಹಳ ಒಂದು ರೋಚಕವಾದಂತ ಪಂದ್ಯ. ಹಲೋ, ಸ್ವಲ್ಪ ಸೌಂಡ್ ರೈಸ್ ಮಾಡಿ. ರಾಮಕೃಷ್ಣ ದಾಳಿ ಭಾಗದಲ್ಲಿ ಸೀನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡ ಪ್ರತಿಷ್ಠಿಸಿದಂತ ರಾಷ್ಟ್ರೀಯ ಆಟಗಾರ ಆರಂಭಿಕ ದಾಳಿ ಭಾಗದಲ್ಲಿ ಬಹಳ ಒಂದು ರೋಚಕವಾದಂತ ಪಂದ್ಯ ಇದೆ ಮೈದಾನದ ಮಧ್ಯದಲ್ಲಿ. ಹೈ ವೋಲ್ಟೇಜ್ ಪಂದ್ಯ. ಪಂದ್ಯದ ಮುಖ್ಯ ನಿರ್ಣಾಯಕರಾಗಿ ಶಂಕರ್ ಸಾಲುನಿಕ್ ಸರ್ ಇದ್ರೆ, ಸಹ ತೀರ್ಪುಗಾರರಾಗಿ ಪಿ ಎನ್ ಅಲ್ಗೂರ್ ಸರ್ ಮತ್ತು ಅಶ್ವಥ ಮೇಡಮ್ ರವರು, ಅನುಭವಿ ನಿರ್ಣಾಯಕರು ಒಳಗೊಂಡಿರುವಂತಹ ಈ ಒಂದು ಕಬಡ್ಡಿ ವೈಭವ. ಸ್ಕೋರರ್ ಆಗಿ ಕೃಷ್ಣ ಸರ್ ಅವರು ನಮ್ಮ ಎಲ್ಲ ಪಂದ್ಯಾವಳಿಯ ಮುಖ್ಯ ಉಸ್ತುವಾರಿಯನ್ನು ವಹಿಸಿಕೊಂಡು ನಮಗೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡುವುದರೊಂದಿಗೆ ಕೆಮ್ಲಾಪುರ ಕಬಡ್ಡಿ ವೈಭವನ ತಂಡಗಳನ್ನ ಕರೆತರುವುದರೊಂದಿಗೆ ಪಂದ್ಯಾವಳಿಯನ್ನು ಯಶಸ್ಸುಗತಕ್ಕೆ ಸಾಗಿಸಿರುವಂತಹ ನಮ್ಮ ಕರ್ನಾಟಕ ರಾಜ್ಯ ಕಬಡ್ಡಿ ಅಮೆಚೂರ್ ಸಂಸ್ಥೆಯ ಉತ್ತರ ಕರ್ನಾಟಕ ಭಾಗದ ತೀರ್ಪುಗಾರ ಮಂಡಳಿಯ ಸಂಚಾಲಕರಾಗಿರುವಂತಹ ಹಿರಿಯರಾಗಿರುವಂತಹ ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಮೆಚೂರ್ ಸಂಸ್ಥೆಯ ಸಂಘಟನಾ ಕಾರ್ಯದರ್ಶಿಗಳಾಗಿರುವಂತಹ ನಮ್ಮ ಶಿರಗುಪ್ಪಿ ಸರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ.
ಹೊಡಿ ಹೊಡಿ. ಎಲ್ಲ ಇಲ್ಲ, ಎಲ್ಲಾರು ಇಲ್ಲ ಅಲ್ಲಿ ನಮ್ಮಲ್ಲಿ ಬಂದವ್ರು ಯಾರ್ದಾರು
ಲೈನ್ ಅಂಪೈರ್ ಮೈ ಎಲ್ಲ ಕಣ್ಣಾಗಿರ್ಬೇಕು, ನೀವು ಕರೆಕ್ಟ್ ಆಗಿ ನೋಡ್ಬೇಕು. ಯಾರೇ ಇರ್ಲಿ ಇವತ್ತು ನೀವೇನ್ ಡಿಸಿಷನ್ ಮಾಡ್ತೀರ ಅದು ಫೈನಲ್. ಕರಿಯಪ್ಪ ದಾಳಿ ಭಾಗದಲ್ಲಿ
ಲೈನ್ ಅಂಪೈರ್ಸ್ ಔಟ್ ಆದವ್ರನ್ನ ತೆಳಗ್ ಕುಣಿಸ್ಬೇಕು. ಲೈನ್ ಅಂಪೈರ್ಸ್ ಔಟ್ ಆದವ್ರನ್ನ ತೆಳಗ್ ಸಿ
do ಹಾರುಗೇರಿ ಹಾರುಗೇರಿ ತಂಡಕ್ಕೆ ಮಾಟು ಇಲ್ಲದ ಮಾಡಿ ಎರಡು ಒಂದರ ಮಧ್ಯೆ ಆರಂಭಗೊಂಡಿರುವಂತಹ ಪಂದ್ಯ. ಈಗ do or die ದಾಳಿಯಲ್ಲಿ ಹಾರುಗೇರಿ ತಂಡದ ಯುವ ದಾಳಿಗಾರ ಎಡಬದಿಯಿಂದ ದಾಳಿಯನ್ನ ಸಂಘಟನೆ ಮಾಡ್ತಾ ಇದ್ದಾರೆ. ಅದ್ಭುತವಾದಂತಹ ಶರವೇಗದ ದಾಳಿಗಾರ. ಎಂತ ರೋಚಕವಾದಂತಹ ಪಂದ್ಯಕ್ಕೆ ಸಾಕ್ಷಿ ಆಗುವಂತ ಪಂದ್ಯ.
ಹಾ ಹೋಗ್ಯಾ ಹೋಗ್ಯಾ ಹಾ ಹೋಗ್ಯಾ.
ಪ್ರೇಕ್ಷಕರೇ, ನೋಡುಗರ ಗಮನಕ್ಕಾಗಿ ಇದು ಫೈನಲ್ ಪಂದ್ಯ ಅಲ್ಲ, ಇದು ಕ್ವಾರ್ಟರ್ ಫೈನಲ್ ಪಂದ್ಯ. ವಾವ್, ಅದ್ಭುತವಾದಂತ ಟ್ಯಾಕಲ್ ಬರ್ತಾ ಇದೆ. ಬೆಂಚಿ ಮತ್ತು ಸುಧೀರ್ ಅವರ ಕಾಂಬಿನೇಷನ್ ಟ್ಯಾಕಲ್ ಇದು. ಲೆಫ್ಟ್ ಕಾರ್ನರ್ ವಿಭಾಗದಿಂದ ಸರಿಯಾದ ಸಮಯಕ್ಕೆ ಟ್ಯಾಕಲ್ ಬಂದು ಸೊ ಆಟಗಾರ ಸಪೋರ್ಟ್ ಕೂಡ ಅಷ್ಟೇ ಚೆನ್ನಾಗಿ ಸಿಗ್ತಾ ಇದೆ. ಮತ್ತೊಮ್ಮೆ ಕುಮಾರ್ ದಾಳಿ ಭಾಗದಲ್ಲಿ ನಾಲ್ಕು ಜನ ಆಟಗಾರ ನಡುವೆ ಬೋನಸ್ ಲೈನ್ ಆಫ್ ಇದ್ದಂತ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಅಂಕಣದ ಒಳಭಾಗಕ್ಕೆ ನುಗ್ಗಿ ಆಟಗಾರ ಅಂಕ ಪಡೆದಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ನೀವು ಬಾ ರೈಡ್ ಭಾಳ ಕೆಟ್ಟ ಹೋಗ್ತಿ ಒಂದ್ಸಲ ಐನಾಪುರದಾಗ ಒಂದ್ ಲಕ್ಷ ಇದು ಗೋಲ್ಡನ್ ಒಬ್ಬ ಭಾಳ ಕೆಟ್ಟ ಹೊಡ್ದನ್ ಇವನಿಂದನ ಮ್ಯಾಚ್ ಎದ್ದಂಗ. ಆ ಕೈ ಈಚೆ ಕಡೆ ಕೈ ಇಂಜುರಿ ಆಗೈತೆ ಒಂದು ಮೂರ್ ಸಲ ಕಬಡ್ಡಿ ಬಿದ್ದ ಇಂಜುರಿ ಆಗೈತೆ. ಕೈಯನೋ ಮರ ಈಚೆ ಕಡೆ ಕೈಯನ ಕಾಲಲ್ಲ ಕೈಯನ ಅದ್ ಕೈ ಭಾಳ ಮುಂದ್ ಮಾಡಂಗಿಲ್ಲ ನೋಡಕೇನಿದ್ರ ನೀವು.
ಅಡಿ ನಿಖಿಲ್ ಎಲ್ಲಾರು ತಗೊಂಬರ್ರಿ.
ಟ್ಯಾಕಿ ಬಿಡ ತಗೊಂಬ.
ವಾಪಸ್ ಅತಿಯನ್ನ ಕಂಡುಕೊಳ್ತಾ ಇದ್ದಾರೆ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ನಿಖಿಲ್, ಎತ್ತ ನಿಲುವಿನ ನೀಲಕೈದ ದಾಳಿಗಾರ.
ಅಡಿ
ಕಾದ್ ನೋಡ್ಬೇಕಲ್ಲಿ, ಒಂದು ಒಳ್ಳೆಯ ಪ್ರಯತ್ನ.
ಎಲ್ಲಾರು ತಗೊಂಬ.
ರೈಟ್ ಕಾರ್ನರ್ ರೈಟ್ ರೈಡರ್ ಅಂತ ಹೇಳ್ಬೋದು. ಈ ಬಾರಿ ಬಂತು, ಎಂತ ಬಲಿಷ್ಠವಾದಂತ ಟ್ಯಾಕಲ್ ಬರ್ತಾ ಇದೆ.
ನಿಖಿಲ್ ಹಿಡಿದ್ರು
ಕರಿಯಪ್ಪ ಮತ್ತು ಅನಿಲ್ ಅವರ ಕಾಂಬಿನೇಷನ್ ಟ್ಯಾಕಲ್ ಇದು.
ಗೋಶಾ ನಿಖಿಲ್ ಹಿಡಿದ್ರು.
ಕುಮಾರ್ ಸೂಪರ್ ಟ್ಯಾಕಲ್ ಆನದ ನೋಡುಗರ ಮನ ಮುಟ್ಟುವಂತೆ ಪಂದ್ಯವನ್ನು ಆಡ್ತಾ ಇದ್ದಾರೆ. ಪ್ರೇಕ್ಷಕರೇ, ಕೈ ಕಟ್ಟಿ ಕೂತಂತ ಪ್ರೇಕ್ಷಕರು ಒಂದು ಬಾರಿ ತಾವೆಲ್ಲರೂ ಕೂಡ ಕೈ ಬಿಚ್ಚಿ ಜೋರು ಚಪ್ಪಾಳೆಯೊಂದಿಗೆ ಆಟಗಾರರಿಗೆ ಹುರಿದುಂಬಿಸಿ ಆತ್ಮಾರೆ. ನಿಮ್ಮ ಚಪ್ಪಾಳೆನೆ ಆಟಗಾರರಿಗೆ ಪ್ರೋತ್ಸಾಹ. ಅಜಯ್ ಕಾಳೆ ಅವರಿಂದ ಮಿಸ್ಟೇಕ್ ಆಗ್ತಾ ಇದೆ. ಕುಮಾರ್ ಅವರು ಯಶಸ್ವಿ ಘಟ್ಟಕ್ಕೆ ಸಾಗ್ತಾ ಇದ್ದಾರೆ. ಐದು ಒಂದು. ಅರುಣ್ ದಾಳಿ ಭಾಗದಲ್ಲಿ ಅರುಣ. ಎಂತ ರೋಚಕವಾದಂತ ಪಂದ್ಯ ಇದೆ. ಫೈನಲ್ ಪಂದ್ಯ ಹೀಗಾಗುತ್ತೆ ಅಥವಾ ಗೊತ್ತಿಲ್ಲ. ಫೈನಲ್ಗಿಂತ ರೋಚಕವಾದಂತ ಪಂದ್ಯ ಇದೆ.
ಹೊಡಿ ಹೊಡಿ ಗಜ್ಮಾ.
ನಿಡಗುಂದಿ ತಂಡದ ಆಟಗಾರರಿಗೆ, ತಂಡದ ನಾಯಕರಿಗೆ, ತಂಡದ ಪಂದ್ಯದ ಮುಖ್ಯ ತೀರ್ಪುಗಾರರು ವಾರ್ನಿಂಗ್ ನೀಡ್ತಾ ಇದ್ದಾರೆ, ಸೂಚನೆ ನೀಡ್ತಾ ಇದ್ದಾರೆ. ಒಂದು ಆಫೀಷಿಯಲ್ ಟೈಮ್ ಔಟ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ ಇಲ್ಲಿ ಕ್ಯಾಪ್ ಕೊನೆಯ ಆಟಗಾರ ಇಲ್ಲಿ ಅರುಣ ಸಾಕಷ್ಟು ಒತ್ತಡದಲ್ಲಿ ಇರುವಂತಹ ಆಟಗಾರ. ತಮ್ಮ ತಂಡದ ಆಟಗಾರನ ರಿವೈವ್ ಮಾಡಬೇಕಾದ್ರೆ ಓಹೋ, ಎಂತ ಪಂದ್ಯ, ಎಂತ ದಾಳಿ, ಕೈಗೆ ಬಂದು ತುತ್ತು ಬಾಯಿಗೆ ಬೀಳಿಲ್ಲ. One plus two three point two Mahalakshmi Nidagundi. Time first. ವಿರಾಮದ ಬಳಿಕ ಪಂದ್ಯ ಆರಂಭ. ಒಂಬತ್ತು ಒಂದು. ಪಂದ್ಯ ಯಾವ ಸಮಯದಲ್ಲಿ ಬದಲಾವಣೆ ಆಗುತ್ತೆ ಅಂತ ಹೇಳಲಿಕ್ಕಾಗುವುದಿಲ್ಲ. ಬದಲಾವಣೆ ಮಾಡಬಲ್ಲಂತ ಆಟಗಾರರು ಅಂಕಣದ ಒಳಭಾಗದಲ್ಲಿದ್ದಾರೆ. ಕುಮಾರ್ ದಾಳಿ ಭಾಗದಲ್ಲಿ ಎಡಬದಿಯ ದಾಳಿಗಾರ, ಶರವೇಗದ ದಾಳಿಗಾರ. ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವ ಪ್ರಯತ್ನ.
Don't worry. ಆಟಗಾರರ ಆಟಗಾರರು
ಹ್ಮ್ ಅದ ಅದ ನಾನು ನೋಡಿದ್ದೆ.
ನೋಡಿ, ಕಬಡ್ಡಿ ಅಂದ್ರೆ ಹಿಂಗಿದೆ ನೋಡ್ರಿ. ಹೊರಗಡೆ ಹೋದ್ರೆ ದೋಸ್ತಿ, ಒಳಗಡೆ ಬಂದ್ರೆ ದುಶ್ಮನ.
ಆಚೆ ಕಡೆ ದಂಡ್ಯಾಗದ ನೋಡು, ದಂಡ್ಯಾಗದ ನೋಡು. ಈಚೆ ಕಡೆ ನೀವು
ಇದು ನಿಜವಾದ ನೈಜ ಕಬಡ್ಡಿ ಆಟಗಾರರು ಉತ್ತಮ ರೀತಿಯಂತ ಪಂದ್ಯವನ್ನು ಆಡ್ತಾ ಇದ್ದಾರೆ.
ರೈಟ್ ಹೊಡ್ಯಾವ, ಆಚೆ ಕಡೆ ದಂಡ್ಯಾವ.
ಸ್ಕೋರ್ ಬೋರ್ಡ್ ದೂರ ಐತಿ, ಜನ ಬಾಳ ಇದೆ.
ಇವ ಏಳ್ ನಂಬರ್ದವ,
ಬಜಾರ್ ಕಡೆಗೆ ನೀವೆಲ್ಲರೂ ಗಮನ ಕೊಡ್ಬೇಕು. ಆಮೇಲೆ ನಮಗ್ ಬಜಾರ್ ಕೇಳಿಸಿಲ್ಲ ಅಂತೇಳಿ ಮಾತು.
ಏಳ್ ನಂಬರ್ದವ ಅವ. ಅವ್ನ ಕಾಕ
ತರ್ಟಿ ಸೆಕೆಂಡ್ ಬಜಾರ್ ಕಡೆಗೆ ಗಮನ ಕೊಡಿ. ಸ್ಕೋರ್ ಬೋರ್ಡ್ ಸ್ವಲ್ಪ ದೂರ ಇದೆ ರಾಮಕೃಷ್ಣ ದಾಳಿ ಭಾಗದಲ್ಲಿ.
ಹೊಡಿ ಹೊಡಿ. ನೀ ಮಾಡ್ತೀವಿ ಮಾಡ್ತೀವಿ ತಗೋರು, ಸೈಲೆಂಟ್ ಐತಿ ಈಗ.
ಮಾರುತಿ ಜಂಬಿಗೆ.
ಹಾ
ಒಂಬತ್ತು ಒಂದರ ಮಧ್ಯ ಪಂದ್ಯ.
ಏ ಏನ್ ನಿಡ್ಕೊಂಡ್ಯಾಗ ಆಡ್ತೈತ ಅವ. ಯಾವ ಈಚೆ ಕಡೆ ಐದ್ ನಂಬರ್ದವ.
ಬಿಸಿಆರ್ ಹಾರುಗೇರಿ ತಂಡದ ಆಟಗಾರ ಈ ಬಾರಿ ಬಂಧನ ಆಗ್ತಾ ಇದೆ. ರೈಟ್ ಕಾರ್ನರ್ ವಿಭಾಗದಿಂದ ಸಿದ್ದರಾಯ ಅವರು ಬರ್ತಾ ಇದೆ. ತೊಡೆ ತಟ್ಟಿ ಹೇಳ್ತಾ ಇದ್ದಾರೆ, ನಿನ್ನನ್ನು ಬೇರೆ ಯಾರು ಹಿಡಿದಿಲ್ಲ, ನಾನೇ ಅಂತ. ಡೋಡಾಯ್ ಕರಿಯಪ್ಪ ಈ ಬಾರಿ ಕೂಡ ನಿಮಗೇನು ನಾವು ಕಮ್ಮಿ ಇಲ್ಲಂತೆ ಪಂದ್ಯವನ್ನು ಆಡ್ತಾ ಇದ್ದಾರೆ. ಮಾರುತಿ ಹಿಂದಿನ ದಾಳಿಯಲ್ಲಿ ತೊಡೆ ತಟ್ಟಿರುವಂತಹ ಆಟಗಾರ ಮತ್ತೊಮ್ಮೆ ಈ ಬಾರಿ ವಾಪಸಾತಿಯನ್ನ ಕಂಡುಕೊಳ್ತಾ ಇದ್ದಾರೆ. ಔಟ್ ಆದವ್ರನ್ನ ಕೂಡಿಸ್ಬೇಕಲ್ಲಿ, ಕಂಪಲ್ಸರಿ ಲೈನ್ ನಂಬರ್ ಯಾರೇ ಇದ್ರು ಕೂಡಿಸ್ಬೇಕು.
ಇವ್ ಬರೀ ಇದಕ್ಕ ಹೊಡಿತಾನ ನೋಡು, ಲೆಫ್ಟ್ ಹೊಡಿತಾನ. ಅವ್ನ ಕೈ ಬಲಗೈ ಬಲಗೈ ಇದನ್ನ ಐತಿ ಫ್ರಾಕ್ಚರ್.
ಮತ್ತೊಮ್ಮೆ ಕುಮಾರ್ ದಾಳಿ ಭಾಗದಲ್ಲಿ, ಮತ್ತೊಮ್ಮೆ ಅರುಣ್ ದಾಳಿ ಭಾಗದಲ್ಲಿ. ಹನ್ನೊಂದು ಮೂರರ ಮಧ್ಯ ಪಂದ್ಯ ಸಾಗಿ ಬರ್ತಾ ಇದೆ. ರಾಕಿ ಅವರು ಗೇಮ್ ಪ್ಲಾನ್ ಮಾಡ್ತಾ ಇದ್ದಾರೆ, ಹೊರಗಡೆ ಇದ್ಕೊಂಡು ಕಾದ್ ನೋಡ್ಬೇಕು. ಇನ್ನು ಸಾಕಷ್ಟು ಸಮಯ ಇದೆ, ಯಾವ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. Time first.
ವಿರಾಮದ ಬಳಿಕ ಪಂದ್ಯ ಆರಂಭದೊಂದಿಗೆ
ಆಚೆ ಕಡೆ ಶೀತಲ್ ನಡ್ಸ್ಬೇಕು, ಶೀತಲ್ ಹೊಡಿತಾನ ಯಾಕಲ್.
ಕುಮಾರ್ ದಾಳಿ ಭಾಗದಲ್ಲಿ ಹನ್ನೊಂದು ನಾಲ್ಕರೊಂದಿಗೆ ಪಂದ್ಯ ಸಾಗ್ತಾ ಇದೆ.
ಹೊಡಿ ಹೊಡಿ.
ನಾಳೆ ಮರಳಿ ಮತ್ತೊಮ್ಮೆ ಪಂದ್ಯ ವೀಕ್ಷಣೆ ಮಾಡಬಹುದು ಯೂಟ್ಯೂಬ್ ನಲ್ಲಿ. ಕೃಷ್ಣ ಸ್ಪೋರ್ಟ್ಸ್ ಅಕಾಡೆಮಿ ಅಂತ ಯೂಟ್ಯೂಬ್ ಚಾನೆಲ್ ನಲ್ಲಿ ವಿಡಿಯೋ ಲಭ್ಯ ಆಗಲಿದೆ. ದಯವಿಟ್ಟು ಎಲ್ಲರೂ ಕೂಡ ಚಾನೆಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹನ್ನೊಂದು ನಾಲ್ಕರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಅರುಣ್ ದಾಳಿ ಭಾಗದಲ್ಲಿ ಹಿಂದಿನ ದಾಳಿಯಲ್ಲಿ ಜಂಪ್ ಮುಖೇನ ತಂಡಕ್ಕೆ ಒಂದು ಅಂಕದ ಕೊಡುಗೆ ನೀಡಿರುವಂತಹ ಆಟಗಾರ. ಈ ಬಾರಿ ಐದು ಜನ ಆಟಗಾರರ ನಡುವೆ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವ ಪ್ರಯತ್ನ ಇದೆ. ಕಾದ್ ನೋಡ್ಬೇಕಲ್ಲಿ. ಅದ್ಭುತವಾದಂತಹ ಟ್ಯಾಕಲ್ ಬರ್ತಾ ಇದೆ. ಅನಿಲ್ ಅವರಿಂದ ಸಿಂಗಲ್ ಟ್ಯಾಕಲ್ ಬರ್ತಾ ಇದೆ. ಅದು ಬಲಿಷ್ಠವಾದಂತಹ ಬಲಿಶಾಲಿ ಟ್ಯಾಕಲ್ ಅಂತ ಹೇಳ್ಬೋದು. ದ್ವಿತೀಯಾರ್ಧ ಆರಂಭದ ಮೊದಲನೇ ದಾಳಿಯಲ್ಲಿ ನಿಖಿಲ್, ವೇಗದ ದಾಳಿಗಾರ, ಬಿಸಿಆರ್ ಹಾರುಗೇರಿ ತಂಡದ ಪ್ರಮುಖ ತಾರೆ. ಕಾದ್ ನೋಡ್ಬೇಕು. ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವ ಪ್ರಯತ್ನ, ಸುಲಭವಾಗಿ ಒಳಭಾಗಕ್ಕೆ ನುಗ್ಗುತ್ತಾ ಇದ್ದಾರೆ. ಕಾದ್ ನೋಡ್ಬೇಕಿಲ್ಲಿ ಪ್ರಯತ್ನ ಬರ್ತಾ ಇದೆ. ಯಾವುದೇ ಅಂಕವಿಲ್ಲದೆ ಮರಳಿ ವಾಪಸಾತಿಯನ್ನ ಕಂಡುಕೊಳ್ತಾ ಇದ್ದಾರೆ. ಇಲ್ಲಿ ಮತ್ತೊಮ್ಮೆ ಶರವೇಗದ ದಾಳಿಗಾರ ಕುಮಾರ್. ಕಾದು ನೋಡುವ ನಿರೀಕ್ಷೆ. ಆರು ಜನ ಆಟಗಾರರ ನಡುವೆ ರೋಚಕವಾದಂತಹ ಪಂದ್ಯ ಇದೆ ಮೈದಾನದ ಮಧ್ಯದಲ್ಲಿ. ಯಾವ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಪ್ರಯತ್ನದಲ್ಲಿ ಎರಡು ತಂಡದ ಆಟಗಾರರು ಸಾಗಿ ಬರ್ತಾ ಇದ್ದಾರೆ. ಅದ್ಭುತವಾದಂತಹ ದಾಳಿ ಆಗ್ತಾ ಇದೆ. ಮತ್ತೊಮ್ಮೆ ಮಿಸ್ಟೇಕ್ ಬರ್ತಾ ಇದೆ ಅಲ್ಲಿ. ಎಂತ ಚಾಣಾಕ್ಷ ದಾಳಿ ನಲುಕ್ತಾ ಇದ್ದಾರೆ. ನಿಡಗುಂದಿ ಮೂಲದ ಆಟಗಾರ ನಿಡಗುಂದಿ ತರಂದ ವಿರುದ್ಧವೇ ತಡೆ ತರ್ತಾ ಇದ್ದಾರೆ. ಈಗ ದಾಳಿಯಲ್ಲಿ ಮಾರುತಿ, ಕಾದ್ ನೋಡ್ಬೇಕು. ಕ್ಷಣಗಣನೆ ಆರಂಭಗೊಂಡಿದೆ. ಆರನೇ ಸಿದ್ಧಿಗೆ ಮತ್ತೊಮ್ಮೆ ಸುದೀಪ್ ತಂಡದ ಆಲ್ರೌಂಡರ್ ಆಟಗಾರ, ಪರ್ಶುಟ ಮುಖೇನ ದಾಳಿ ಭಾಗಕ್ಕೆ ಮುಂದಾಗಿರುವಂತಹ ಆಟಗಾರ. ಸರ್, ಸೆಮಿಫೈನಲ್ ಮ್ಯಾಚ್ ಕಾಲ್ ಆಗಿಲ್ಲ sir. Siruguppi sir.
Second call ಕೊಟ್ಟಿದ್ದೇನೆ.
Okay sir, okay.
Baramati versus Sangli.
Yes, first semifinal match between Ankit Patil Foundation Baramati versus Sangli Sports Sangli. Both team captains please get ready.
Please get ready.
Baramati आणि सांगली दोन्ही संघांना दुसरा पुकार, आपण तयार राहायचं आहे.
ಮಾಡು ಇಲ್ಲವೇ ಮಡಿ, ಮುಟ್ಟಿಕೊಂಡು ಬಾ ಇಲ್ಲ ಸಿಕ್ಕು ಅಂಕಣದಿಂದ ಹೊರಗಡೆ ನಡಿ. ಕಾದ್ ನೋಡ್ಬೇಕು. ದಾಳಿಯಲ್ಲಿ ಮಾರುತಿ, ಪ್ರಯತ್ನ ನಡೀತಾ ಇದೆ. ತೊಡೆ ತಟ್ತಾ ಇದ್ದಾರೆ. ಬೋನಸ್ ಬೋನಸ್ ಜೊತೆಗೆ ವಾಪಸ್ ಆಗ್ತಾ ಇದ್ದಾರೆ ಅಂದ್ರೆ ಇನ್ನು ಮುಂದೆ ಏನಾದ್ರೂ ಇದೆ. ಹದಿನಾಲ್ಕು ಐದರ ಮಧ್ಯ ಪಂದ್ಯ. Fourteen five in favour of Mahalakshmi Nidagundi. ಹದಿನಾಲ್ಕು ಐದು. ಈ ಬಾರಿ ಬಂಧನ ಆಗ್ತಾ ಇದೆ. ಡಬಲ್ ಆಂಕಲ್ ಹೋಲ್ಡ್ ಬರ್ತಾ ಇದೆ. ಡೈಯಿಂಗ್ ಕ್ಯಾಚ್ ಮುಖೇನ ಬಾಳೇಶ್ ಅವರಿಂದ ಬಂತು. ಸರಿಯಾದ ಸಮಯಕ್ಕೆ ಅಜಯ್ ಕಾಳೆ ಅವರು ಸಪೋರ್ಟ್ ಬರ್ತಾ ಇದೆ ಇಲ್ಲಿ. ಮತ್ತೊಮ್ಮೆ ಮಾರುತಿ ಹಿಂದಿನ ದಾಳಿಯಲ್ಲಿ ಬೋನಸ್ ಸ್ಥಿತಿಗೆ ವಾಪಸ್ ಆಗಿರುವಂತಹ ಆಟಗಾರ ಅಂಕ ಪಡೆಯಲೇಬೇಕಾದಂತಹ ಒತ್ತಡ ಇದೆ. ಪ್ರತಿಯೊಂದು ದಾಳಿಯಲ್ಲಿ ಕೂಡ ಅಂಕದ ಹುಡುಕಾಟದಲ್ಲಿ ಎಡಬದಿಯಿಂದ ಚಲಿಸಬಲ್ಲಂತ ಆಟಗಾರ, ಜೆರ್ಸಿ ನಂಬರ್ ಹತ್ತರಲ್ಲಿ ಕಾಣಿಸಿಕೊಳ್ಳಬಲ್ಲಂತ ಆಟಗಾರ ಹಾರುಗಿರಿ ತಂಡದ ಪರವಾಗಿ ಈ ಬಾರಿ ಮಾರುತಿ ಅವರ ಬಂಧನ ಆಗ್ತಾ ಇದೆ.
ಲೈನ್ ಅಂಪೈರ್ ಯಾರ್ದಾರ ಈ ಸೈಡ್ ಕಾ ಲೈನ್ ಅಂಪೈರ್ ಟ್ಯಾಗ್ ಹೊಲ್ಸ್ರಿ
ಲೈನ್ ಅಂಪೈರ್ ಯಾರ್ರಿ? ಕೂಡ್ಸ್ರಿ ಅವ್ರನ್ನ, ದಯವಿಟ್ಟು ಕೂಡ್ಬೇಕು ಆಟಗಾರರು.
ಹೇಳ್ಕತ್ಬಾರ್ದು.
ಗಜ್ಮಾ ಮತ್ತೆ ವಿಡಿಯೋ ಮಾಡತ್ತ ನಿಮಗೆ.
ಹದಿನೈದು ಆರು ನಿಡಗುಂದಿ ಪರವಾಗಿ, ಹದಿನೈದು ಆರು ನಿಡಗುಂದಿ ಪರವಾಗಿ. ಮತ್ತೊಮ್ಮೆ ಅರುಣ್ ದಾಳಿ ಭಾಗದಲ್ಲಿ
ಮುತ್ಯ ನೋಡ ನೋಡ ಗಜಲ್ಮ ಮುತ್ಯ ನೋಡ.
ಯಶಸ್ವಿಯಾಗಿ ಪ್ರಾಮಾಣಿಕತೆ ಆಟ. ಕುಮಾರ್ ಮತ್ತೊಮ್ಮೆ ಹಿಂದಿನ ದಾಳಿಯಲ್ಲಿ ವಿಫಲತೆ ಅಂತ ಕಂಡಂತ ಆಟಗಾರ. ಹದಿನೈದು ಏಳರ ಮಧ್ಯ ಪಂದ್ಯ ಸಾಗ್ತಾ ಇದೆ. ಮುರಾರಿ ಅವರು ಕೂಡ ಏನೋ ಪ್ಲಾನ್ ಮಾಡ್ತಾ ಇದ್ದಾರೆ, ಕಾದ್ ನೋಡ್ಬೇಕಿಲ್ಲಿ.
ಇನ್ನ ಐದು ನಿಮಿಷ.
ಹಾ
ಹದಿನೈದು ಏಳರ ಮಧ್ಯ ಪಂದ್ಯ ಸಾಗ್ತಾ ಇದೆ. ಅರುಣ ದಾಳಿ ಭಾಗದಲ್ಲಿ ನಿಧಾನವಾಗಿ ಒಂದೊಂದು ಅಂಕವನ್ನ ಕಲೆ ಹಾಕಬಲ್ಲಂತ ಆಟಗಾರ ಅಂಗಣದಲ್ಲಿ. ಕೊನೆಯ ಐದು ನಿಮಿಷ, ಲಾಸ್ಟ್ ಫೈವ್ ಮಿನಿಟ್ಸ್ ಗೋ. आपके आखिरी पांच मिनट अभी खेल बाकी है. पंद्रह सात स्कोर. Do or die, ಮಾಡು ಇಲ್ಲವೇ ಮಾಡಿ, ಕರೋ ಯಾ ಮರೋ.
ಇದೇವ ಮಾಡೆ
ದಾಳಿ ಭಾಗದಲ್ಲಿ ರಾಮಕೃಷ್ಣ.
ಒಯ್ಯ ಗಜ್ಮಾ ಮುತ್ಯ ಏನ
ಐದು ಜನ ಆಟಗಾರ ನಡುವೆ do or die ದಾಳಿಯನ್ನು ಎದುರಿಸ್ತಾ ಇದ್ದಾರೆ. ಕಾದ್ ನೋಡ್ಬೇಕು. Line umpire be alert. ಓ, ಈ ಬಾರಿ ಬಂಧನ ಆಗ್ತಾ ಇದ್ದಾರೆ. ಹದಿನೈದು ಎಂಟು. ವಿರಾಮದ ಬಳಿಕ ಮತ್ತೆ ಪಂದ್ಯ ಆರಂಭದೊಂದಿಗೆ ಮತ್ತೊಮ್ಮೆ ಅರುಣ.
ಹೊಡಿಯ ಹೊಡಿಯ.
ಬಿಡುವಿಲ್ಲದೆ ನಿರಂತರವಾಗಿ ದಾಳಿ ಭಾಗದಲ್ಲಿ ಮುಂದಾಗತಕ್ಕಂಥ ಆಟಗಾರ.
ತ್ಯಾಗುರಿ ಸುಧೀರ್ ತ್ಯಾಗುರ್ರಿ ಸುಧೀರ್ ತ್ಯಾಗುಂಡು.
ಹದಿನೈದು ಹತ್ತು. ಏ ಔಟ್ ಆದಾರ ಕಂಪಲ್ಸರಿ ಕೆಳಗೆ ಓಡ್ಬೇಕ್ರಪ್ಪ. ಅವ್ರನ್ನ ಪೂರಾ ಹಿಂಸರ್ಸಿ ನೀವು ಲೈನ್ ಅಂಪೈರ್ ಮುಂದೆ ನಿಂತ್ಕೊಡ್ರಿ.
ಏ ಗಸ್ಮ ಮತ್ತೆ ಕೆಲಸ ಮಾಡ ಪಟ್ನ. ಯಾರ ಆಟ ಐತ್ಲಕೋ, ಆಟ ತೋರ್ಸತ್ತಾರಲ್ಲ, ಆಟ ತೋರ್ಸತ್ತಾರಲ್ಲ. ಯಾವ
ಎಂತ ರೋಚಕವಾದಂತ ಪಂದ್ಯ ಇದೆ ಮೈದಾನದ ಮಧ್ಯದಲ್ಲಿ. ಹದಿನೈದು ಹತ್ತು ಸೂಪರ್ ಟ್ಯಾಕಲ್ ಆನ್ ಇದೆ.
ಯಾವ ಯಾವ
ಏ ಇಲ್ಲಿ ಟಚ್ ಆದ ನೀವು ನೋಡ್ಬೇಕು ಲೈನ್ ಅಂಪೈರ್. ಇಲ್ಲಿ ಟಚ್ ಆದ್ದೆಲ್ಲ ನೋಡ್ರಿ, ಬರೀ ಜಗ್ಗುದಲ್ಲ. ಇಲ್ಲಿ ಟಚ್ ಆದ್ದೆಲ್ಲ ನೋಡ್ಬೇಕ. ಟಚ್ ಆಗಿತ್ತಂದ್ರೆ ಲಾಬಿ ಆನ್ ಇರ್ತದೆ. ನೀವು ಕನ್ಫ್ಯೂಸ್ ಮಾಡ್ಬೇಡ್ರಿ ಮತ್ತೆ ಆಮೇಲೆ. ಕೊನೆಯ ಮೂರು ನಿಮಿಷ ಆರನೇ ನಿಮಿಷಕ್ಕೆ ಈ ಮೈಕ್ ಸೌಂಡ್ ಜರ ರೈಸ್ ಮಾಡ್ರಪ್ಪ. ಹದಿನೈದು ಹನ್ನೊಂದು, ಫಿಫ್ಟೀನ್ ಲೆವೆನ್.
ಈಗ
ಎಂತ ರೋಚಕವಾದಂತ ಪಂದ್ಯ ಇದೆ ಮೈದಾನದ ಮಧ್ಯದಲ್ಲಿ.
ಆಟ ತೋರ್ಸ್ಬೇಕಲ್ಲ. ಹೊಡಿಯ ಹೊಡಿಯ ಹೊಡಿ ಗಜ್ಮ.
ಬಿಡುವಿಲ್ಲದೆ ನಿರಂತರವಾಗಿ ನಿಧ ಒಂದೊಂದು ಅಂಕವನ್ನ ಕಲೆ ಹಾಕಬಲ್ಲಂತ ಆಟಗಾರ. ಇಲ್ಲಿ ಇದ್ದವರೆಲ್ಲ ಸೈಡ್ ಆಗ್ರಿ ಜರ. ಇರುವಂತ ಆಯೋಜಕರಿಗೆ ಒಂದು ಸಲ ತಾವೆಲ್ಲರೂ ಕೂಡ ಚಪ್ಪಾಳೆ ಕೊಡಿ ದಯವಿಟ್ಟು. Do or die, third raid decide raid,
ಹೊಡಿತಾನ ನೋಡ, ಮಾರ್ತಾನ ಹೊಡಿತಾನ fix.
do or die. ಓಹೋ ವಾಹ್, ಕ್ಯಾ ಬಾತ್ high, beautiful tackle. ಹದಿನಾರು ಹದಿನೈದು. ಆರಂಭಿಕ ಹಂತದಲ್ಲಿ ಹತ್ತು ಅಂಕದ ಹಿನ್ನಡೆ ಇದ್ದಂತ ಬಿ ಸಿ ರಮೇಶ್ ಅಕಾಡೆಮಿ ಹಾರೂಗೇರಿ ತಂಡ ಈಗ ಒಂದು ಅಂಕದ ಮುನ್ನಡೆ. ಮತ್ತೊಮ್ಮೆ ನಿಖಿಲ ದಾಳಿ ಭಾಗದಲ್ಲಿ ಶರವೇಗದ ದಾಳಿಗಾರ.
ಒಗಿರಿ.
ಯಾವ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಲಿಕ್ಕಾಗೋಲ್ಲ.
ಏ ಕ್ರಾಸ್ ಅಟ್ಯಾಕ್ ಇಲ್ಲಿ.
ಕೊನೆ ಎರಡು ನಿಮಿಷ.
ನೆಟ್ ನಾಲ್ಕು ರೇಡ್.
ಏ ಕ್ರಾಸ್ ಹಾಕ್ರು.
ಹದಿನಾರು ಹದಿನೈದು, ಸಿಕ್ಸ್ಟೀನ್ ಫಿಫ್ಟೀನ್. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಕುಮಾರ. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷ. आपके आखिरी एक मिनट अभी क्या बात है, क्या बात है, ಬ್ಯೂಟಿಫುಲ್ ಟ್ಯಾಕಲ್. ಎಂತ ದಾಳಿ, ಘನಘೋರ ದಾಳಿ. ಹದಿನೇಳು ಹದಿನೈದು. ನಿಖಿಲ್.
सांगली आणि बारामती दोन्ही संघांना तिसरा पुकार.
ಹದಿನೇಳು ಹದಿನೈದು.
चला दोन्ही संघ मैदान द्या. सांगली आणि बारामती चला लवकर.
ರಾಕೇಶ್.
ಕರಿಯಪ್ಪ. ಆಹ್, ಕ್ಯಾ ಬಾತ್ ಹೈ! ಕಡೆ ತಗ್ತಾ ಇದ್ದಾರೆ. ನಿನ್ನ ಹಿಡಿದಿದ್ದು ಬೇರೆ ಯಾರು ಅಲ್ಲ, ನಾವೇ ಅಂತ. Do or die.
ಯಾವ್ದು ಯಾವ್ದು ನಿನ್ ಸಪೋರ್ಟ್ ಐತಿ?
ಕಬಡ್ಡಿಯಲ್ಲಿ ಆಗುವುದು ಸಹಜ. ಸೋಲು ಗೆಲುವು ಮುಖ್ಯ ಅಲ್ಲ. ಇಂಥ ಪಂದ್ಯಾಟದಲ್ಲಿ ಭಾಗವಹಿಸುವುದು ಬಹಳ ಒಂದು ಪ್ರಾಮುಖ್ಯತೆ. ಒಂದ್ಸಲ ಎರಡು ತಂಡಕ್ಕೆ ಜೋರ ಚಪ್ಪಾಳೆ ಬರಲಿ ಪ್ರೇಕ್ಷಕರ. ಬಹಳ ಒಂದು ಉತ್ತಮ ರೀತಿಯಂತ ಪಂದ್ಯವನ್ನು ಆಡಿದ್ದಾರೆ.
सांगली आणि बारामती चला मैदानात.
Match is win.
Sangli आणि Baramati.